ಇದೆ, ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಕ್ಲೈಮ್ಯಾಕ್ಸ್ ಅಂತೂ ಸಕ್ಕತ್ ತುಂಬಾ ಅದ್ಭುತವಾಗಿ ಬಂದಿದೆ. ಅಂದ್ರೆ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೊ
ಸಿನಿಮಾ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿ ಮಾಡಿದ್ದಾರೆ, ಫೈಟಿಂಗು, ಹೀರೋ ಹೀರೋಯಿನ್ ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಸಾಂಗ್ಸ್ ಸಖತ್ತಾಗಿದೆ, ಕ್ಲೈಮ್ಯಾಕ್ಸ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ.
ಸರ್ ತುಂಬಾ ಚೆನ್ನಾಗಿದೆ ಸರ್. ಓವರ್ ಆಲ್ ಕಂಟೆಂಟ್ ಚೆನ್ನಾಗಿದೆ ಸರ್. ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡ್ ಬಂದಿದ್ದಾರೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಬಾರ್ದು ಅಂತ. ಫಸ್ಟ್ ಮೂವಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಯಶ್ ಅವ್ರ ತಾಯಿನೂ ಅಷ್ಟೇ ಒಂದು ಒಳ್ಳೆ ಮೂವಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಎಲ್ಲ ಥಿಯೇಟರ್ಗೆ ಬಂದು ನೋಡಿ. Thank you.
Movie ಚೆನ್ನಾಗಿ ಮೂಡ್ ಬಂದಿದೆ. Pruthvi Ambar ಸರ್ ಎಲ್ಲೂ ಹೊಸಬರ ತರ ಕಾಣ್ತಾ ಇಲ್ಲ. ಆಮೇಲೆ ಕಾವ್ಯ ಮೇಡಮ್ ಅಷ್ಟೇ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಒಂದು ಅದ್ಭುತ ಸಿನಿಮಾ ಮೂಡ್ ಬಂದಿದೆ. ಅದು ಅದರಲ್ಲೂ ಚಿತ್ರೀಕರಣ ಮೂಡ್ ಬಂದಿರೋದು ನಮ್ಮ ಹುಟ್ಟಿ ಬೆಳೆದಂತವ್ರು ಕೊತ್ತಲವಾಡಿನಲ್ಲೇ, ಕೊತ್ತಲವಾಡಿನಲ್ಲೇ ಹುಟ್ಟಿ ಬೆಳೆದಂತ ಊರಲ್ಲೇ ಚಿತ್ರೀಕರಣ ಆಗಿರೋದು. ಅದು ನಮ್ಗೆ ತುಂಬಾ ಖುಷಿ. ಅದೇ ಹೆಸರಿಟ್ಟಿದ್ದಾರೆ, ಅದರಲ್ಲಂತೂ ಇನ್ನೂ ಖುಷಿ ನಮ್ಗೆ. ಚಿತ್ರ ಅಂತೂ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ಸ್ಟೋರಿನೂ ಚೆನ್ನಾಗಿದೆ. ಆ ಈ ಚಿತ್ರ ಯಶಸ್ವಿ ಆಗ್ಲಿ, ಶತದಿನೋತ್ಸವ ಆಚರಿಸ್ಲಿ, ಇದೇ ತರ Pruthvi Ambar ಸರ್ ಮುಂದೆ ದೊಡ್ಡ ಸ್ಟಾರ್ ಆಗ್ಲಿ ಅಂತ ನಾವು ಆಶಿಸ್ತೀವಿ.
ಪುಷ್ಪ ಮೇಡಮ್ ಅವರು ನಮ್ಮೂರ ಹೆಸರಲ್ಲಿ ಸಿನಿಮಾ ಮಾಡಿರೋದು ನನಗೆ ತುಂಬಾ ಖುಷಿ ಆಯ್ತು. ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಕನ್ನಡ ಸಿನಿಮಾ ನೋಡ್ಬೇಕು ಜನ. ಕನ್ನಡ ಇಂಡಸ್ಟ್ರಿ, ನಾವು ಕನ್ನಡದವರಾಗಿ ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕು, ಹೊಸ ಹೊಸ ಹೀರೋಗಳನ್ನ ಬೆಳೆಸ್ಬೇಕು. ಹಂಡ್ರೆಡ್ ಡೇಸ್ ಓಡ್ಲಿ, ಹಂಡ್ರೆಡ್ ಡೇಸ್ ಓಡ್ಲಿ. ನಮ್ಮೂರಿನ ಹೆಮ್ಮೆಗೋಸ್ಕರ ನಾನು ನಮ್ಮೂರಿನ ತುಂಬಾ ಹೆಮ್ಮೆ ಆಯ್ತು. ನಮ್ಮೂರ ಹೆಸರು ಇಟ್ಟಿರೋದು ನಮ್ಗೆ ತುಂಬಾ ಹೆಮ್ಮೆ ಆಯ್ತು. ಪುಷ್ಪ ಮೇಡಮ್ ಅವ್ರಿಗೆ ತುಂಬಾ thanks ಹೇಳ್ತೀನಿ, ಎಸ್ ಫ್ಯಾಮಿಲಿಗೆ ತುಂಬಾ thanks ಹೇಳ್ತೀನಿ. ಧನ್ಯವಾದಗಳು ಸರ್.
ಸೂಪರ್ ಆಗೈತೆ ಮೂವಿ, ಏನ್ ತೊಂದ್ರೆ ಏನಿಲ್ಲ. ಅದು ಹೀರೋ ಮಾಡಿರೋ ಪಾರ್ಟ್ ಪೃಥ್ವಿ ಸೂಪರ್ ಆಗಿ ಮಾಡವ್ರೆ, ಚೆನ್ನಾಗೈತೆ. ಹಳ್ಳಿ ಸೊಗಡು ಚೆನ್ನಾಗೈತೆ.
ಮೊದಲನೇದಾಗಿ ಸಿನಿಮಾ ಕೊತ್ತಲ್ವಾಡಿ. ಕೊತ್ತಲ್ವಾಡಿ ಅಂದ್ರೆ ಗೊತ್ತಾಗ್ಬಿಡುತ್ತೆ, ಒಂದು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ಬರೋ ಸಿನಿಮಾ. ಟೈಟ್ಲ್ ಎಲ್ಲ ರಾನೆಸ್ ಇದೆ. ಮೊದಲನೇದಾಗಿ ಪ- Pruthvi Ambar ಅವರು ಲವರ್ ಬಾಯ್ ಕಾಣಿಸ್ಕೊಳ್ಳೋದು ಬಿಟ್ಟು ಒಂದು ಮಾಸ್ ಲುಕ್ ಅಲ್ಲಿ, ರಗಡ್ ಲುಕ್ ಅಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ಒಂದು ವಿಲೇಜ್ ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯೋದು, ಮರಳು ಮಾಫಿಯಾ ಬಗ್ಗೆ ತೋರಿಸಿದ್ದಾರೆ. ಮತ್ತೆ ಇದರ ಸಿಂಪಲ್ ಥೀಮ್ ಏನಂದ್ರೆ, ನಮ್ ಜೊತೆಲಿರೋರು ಎಷ್ಟೇ ಒಳ್ಳೆಯವರಾಗಿದ್ರು ಯಾವ ಟೈಮಲ್ಲಿ ಬೇಕಾದ್ರೂ ಬೆನ್ನುಗ್ ಚೂರಿ ಹಾಕ್ಬೋದು, ಯಾವ್ದಕ್ಕೂ ನಮ್ ಬುದ್ಧಿ ನಮ್ ಕೈಯಲ್ಲಿ ಇರ್ಲಿ ಅನ್ನೋ ಒಂದು ಸಿಂಪಲ್ ಮೆಥಡ್ ಇಟ್ಕೊಂಡು ಬಂದಿದ್ದಾರೆ. ಮತ್ತೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರ ತಾಯಿ ಸಿನಿಮಾ ಮೊದಲನೇದಾಗಿ ಪ್ರೊಡಕ್ಷನ್ ಮಾಡಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಇದೇ ತರ ಹೊಸ ಎಂಕರೇಜ್ಮೆಂಟ್, ಹೊಸ ಪ್ರತಿಭೆಗಳಿಗೆ ಅವ್ರು ಎಂಕರೇಜ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಕನ್ನಡ ಸಿನಿಮಾಗಳು ಚೆನ್ನಾಗಿ ಓಡ್ಲಿ, ಒಳ್ಳೆ ಒಳ್ಳೆ ಸಿನಿಮಾ ಕೊಟ್ರೆ ಥಿಯೇಟರ್ ಜನ ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಪ್ರೇಕ್ಷಕರನ್ನ ಸ್ವಲ್ಪ ಕೆಲವು ಮೀಡಿಯಾಗಳು ಟ್ರೋಲ್ ಮಾಡ್ತಾ ಇರ್ತಾರೆ, ಜನ ಬರಲ್ಲ ಬರಲ್ಲ ಅಂತ. ಯಾಕೆ ಸರ್ ಬರ್ತಾ ಇಲ್ಲ? ಜುಲೈ ತಿಂಗಳಿಂದ ಎಕ್ಕ ಸಿನಿಮಾಯಿಂದ ಹಿಡಿದು ಇವತ್ತವರೆಗೂ ಯಾವ ಯಾವ ಸಿನ್ ಕನ್ನಡ ಸಿನಿಮಾಗಳೆಲ್ಲ ಹೌಸ್ಫುಲ್ ಓಡ್ತಾ ಇದಾವೆ. ದಯವಿಟ್ಟು ಕೊಡೋ ಸಿನಿಮಾಗಳನ್ನ ಚೆನ್ನಾಗಿ ಕೊಟ್ರೆ ಕನ್ನಡ ಜನ ಥಿಯೇಟರ್ ಬಂದೇ ಬರ್ತಾರೆ. ಅದ್ ಮತ್ತೆ ಇದೊಂದು ಪ್ರೂವ್ ಮಾಡುತ್ತೆ. ಮೋಸ ತುಂಬಾ ಚೆನ್ನಾಗಿ ಬಂದಿದೆ. ಓಕೆ.
ಹೇಳ್ತೀರಾ, ಮೂವಿ ನೋಡಿದ್ರೆ ನೀವೇ ಹೇಳ್ತೀರಾ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದೆ. Pruthvi Ambar ಪ್ರತಿಯೊಂದ್ ಶಾಟ್ ಅಲ್ಲಿ ಜಸ್ಟ್ ವಿಜಿಲ್ ಹೊಡೆಯಂಗೆ ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಹೀರೋ ಜೊತೆ ಫೋಟೋ ಎಲ್ಲ ತಗೊಂಡೆ, ತುಂಬಾ ಸಪೋರ್ಟಿವ್ ಹೀರೋಯಿನ್. ಮತ್ತೆ ಯಶ್ ಅವರಮ್ಮ ಪ್ರೊಡ್ಯೂಸ್ ಮಾಡಿರೋದು ತುಂಬಾ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಸ್ಟೋರಿನೂ ಚೆನ್ನಾಗಿದೆ, ಸ್ಟೋರಿ ಲೈನು ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಫೈಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಬಂದೆ ಮನೆ.
ಅವ್ರ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ, ಕನ್ನಡ ಸಿನಿಮಾನ ಇವ್ ಇದೇ ತರ ಪ್ರೋತ್ಸಾಹ ಮಾಡಿ, ಕನ್ನಡ ಸಿನಿಮಾಗೆ ಒಳ್ಳೆ ಇದನ್ನ ಎಂಕರೇಜ್ ಮಾಡಿ. ಹಾಗೆ ಥಿಯೇಟರ್ಗೆ ಬಂದು ಮೂವಿ ಕನ್ನಡ ಸಿನಿಮಾನ ಎಂಕರೇಜ್ ಮಾಡಿ. ಕನ್ನಡ ಸಿನಿಮಾ ಥಿಯೇಟರ್ಲೇ ಬಂದು.